ನೋಡಿ, ಹಸಿರು ಮೆಣಸಿನ್ಕಾಯಿ ಸುಟ್ಟಿದ್ದು ಉಪ್ಸಾರು, ನುಚ್ಚಾಕಿದ ಮುದ್ದೆ, ಖಾರ, ಉಪ್ಸಾರು ಖಾರ, ನಿಂಬೆಹಣ್ಣು. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಚಳಿಗೆ ಚಿಕ್ಕ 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 ಜುಮ್ ಜುಮ್ ಮಳೆ ಬರ್ತದೆ, ಅದಕ್ಕೆ ಈ ಥರ ಮಾಡ್ಕೊಂಡು ತಿಂದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಮುದ್ದೆ ನಾನು ನುಚ್ಚಾಕಿ ಮಾಡಿದ್ದು, ನನಗೆ ನುಚ್ಚಾಕಿ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಇವಾಗ ಕಲ್ತಿದ್ದೀನಿ. ಇವಾಗ ಕರೆಕ್ಟಾಗಿ ನೀಟಾಗಿ ಮುದ್ದೆ ಬರುತ್ತೆ ನೋಡೋಣ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡಿದೆ ಅಂತ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ನಾನು ಒಂದು ಪುಟ್ಟ ಕುಕ್ಕರ್ ಇಟ್ಕೊಂಡಿದ್ದೀನಿ. ಹಲವಾರು ರೀತಿ ಉಪ್ಸಾರು ಮಾಡ್ತಾರೆ, ನಾನು ಹಲವಾರು ರೀತಿ ಮಾಡಿದ್ದೀನಿ ಸಾರು. ಇದು ಮೆಣಸಿನ್ಕಾಯಿ ಸುಟ್ಬಿಟ್ಟು ನಾನು ಹಸಿ ಕಾಳು, ಹಸಿ ತೊಗರಿಕಾಯಿ ಉಪ್ಸಾರು ಮಾಡ್ತೀನಿ. ನಾನು ಅವರೆಕಾಯಿ ಉಪ್ಸಾರು ಮಾಡಿದ್ದೀನಿ, ಅದು ಮೆಣಸಿನ್ಕಾಯಿ ಬೇಯಿಸ್ಬಿಟ್ಟು ಮಾಡಿದ್ದೀನಿ. ಇದೊಂಥರ ಡಿಫ್ರೆಂಟಾಗಿರುತ್ತೆ ನೋಡಿ. ಇದ್ರ ಜೊತೆಗೆ ತೆಳ್ಳಗಿರಬೇಕು ಮುದ್ದೆ, ತುಂಬ ಚೆನ್ನಾಗಿರುತ್ತೆ. ಅವಲೇ ತಿನ್ನೋಕ್ಕೂ ರುಚಿ. ನಾನಿವಾಗ ಒಂದು ಮುಕ್ಕಾಲು ಕೆ ಜಿಯಷ್ಟು ತೊಗರಿಕಾಯಿ ತೊಗೊಂಡಿದ್ದೀನಿ ನೋಡಿ, ಫ್ರೆಶ್ಶು. ಇವಾಗ ಇದನ್ನು ಸ್ವಲ್ಪ ಹಂಗೆ ಇಕ್ತೀನಿ, ಉಪ್ಪು ಹಾಕ್ತೀನಿ, ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಏನಿದೆ ನುಕ್ಕೋದಿಲ್ಲ. ಇದ್ರ ಜೊತೆಗೆ ನಾನು ಚಿಕ್ಕದೊಂದು ಟೊಮೊಟೊ ಹಾಕ್ತೀನಿ, ಇಷ್ಟೇ. ಇದು ನಾನು ಇವಾಗ ಒಂದು ಎರಡು ವಿಸಿಲ್. ನಾನು ಈ ಕುಕ್ಕರೆಲ್ಲ ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು. ಬಟರ್ಫ್ಲೈ ತುಂಬಾ ಚೆನ್ನಾಗಿದೆ. ಫಸ್ಟು ಲಾಕ್ಡೌನ್ ಬಂತಲ್ಲ, ಅವಾಗ ಸುಮಾರು ಒಂದು ಐದು ಕುಕ್ಕರ್ ತೊಗೊಂಡಿದ್ದೀನಿ ಸ್ಟೀಲ್ದು. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಿಡೀನೂ ಅಷ್ಟೇ ತುಂಬ ಚೆನ್ನಾಗಿದೆ. ಸ್ಟವ್ ಆನ್ ಮಾಡೋಣ. ಒಂದೆರಡು ವಿಸಿಲ್ ಬರಲಿ. ಮೂರು ವಿಸಿಲ್ ಬಂದೈತೆ, ಸಾಕು, ಆಫ್ ಮಾಡೋಣ. ಸ್ವಲ್ಪ ತಣ್ಣಗಾಗಲಿ. ನಾವು ಮೆಣಸಿನ್ಕಾಯಿ ಸುಟ್ಕೊಳ್ಳೋಣ, ಕಾಳು ತಣ್ಣಗಾಗಲಿ. ಇದು ಕಡ್ಡಿಲಿ ಇಲ್ಲ ಅಂದರೆ ಈ ಥರ ಫೋರ್ಕಲ್ಲಿ ಸುಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸ್ವಲ್ಪ, ಒಂದು ದೊಡ್ಡದು ಬೆಳ್ಳುಳ್ಳಿ, ಈ ಸುಟ್ಟಂಥ ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿ, ಒಂದು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಇಷ್ಟೇ. ಇದು ಏನು ಡಿಫ್ರೆನ್ಸ್ ಅಂತಂದರೆ ಮೆಣಸಿನ್ಕಾಯಿ ಸುಟ್ಟಿದ್ದೀನಿ, ಟೊಮೊಟೊ ಹಾಕ್ತೀನಿ, ಅಷ್ಟೇ ವ್ಯತ್ಯಾಸ. ಇದನ್ನೆಲ್ಲ ಒಂದು ಜಾರಲ್ಲಿ ಹಾಕೊಂಡು ನಾವು ನಾವು ಕಾಳು ಬೇಯಿಸಿದ್ದೀವಲ್ಲ ನೀರು, ಅದನ್ನೇ ಹಾಕೋಣ, ತಣ್ಣೀರು ಹಾಕೋದು ಬೇಡ. ಈ ಥರ ಸುಟ್ಟಿ ಹಸಿ ಕಾಳು ಉಪ್ಸಾರು ಮಾಡಿದ್ರೆ ತುಂಬ ಚೆನ್ನಾಗಿದೆ. ಇದಕ್ಕೆ ಯಾವುದೇ ರೀತಿ ಕಾಳು ಹಾಕಿ ರುಬ್ಬೋದು ಬೇಡ, ಇಷ್ಟೇ ಇದಕ್ಕೆ ಮಸಾಲೆ. ನೋಡಿ, ಈ ರೀತಿ ರುಬ್ಬಿದ್ದೀನಿ, ನೀರು ಹಾಕಿಲ್ಲ, ಇಷ್ಟೇ ಖಾರ ಸಾಕು ಇದಕ್ಕೆ. ಇದಕ್ಕೆ ನಾವು ಉಪ್ಸಾರು ನೀರು ಹಾಕ್ತೀನಿ. ಖಾರ ನೋಡಿ ಬಿಸಿದೆ. ಈ ಥರ ಒಂದು ಸಲ ನೀವು ಮಾಡಿ ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಈ ಚಳಿಗೆ ಮುದ್ದೆ ಮಾಡೋಣ. ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ನಾನು ನುಚ್ಚು ನೆನೆಸಿಟ್ಟಿದ್ದೀನಿ ಒಂದು ಹತ್ತು ನಿಮಿಷ.
ನೋಡಿ, ಒಂದು ಹತ್ತು ನಿಮಿಷ ನೆನೆ ಇಟ್ಟಿದ್ದೆ ನುಚ್ಚು. ನನಗೂ ನುಚ್ಚಾಕಿ ಮುದ್ದೆ ಮಾಡೋಕ್ಕೆ ಬರೋದಿಲ್ಲ, ಈ ನಡುವೆ ಕಲ್ತಿದ್ದೀನಿ ನೋಡಿ. ನುಚ್ಚು ಇಷ್ಟು ಬೆಂದಿದೆ, ಮೆತ್ತಗೇನು ಜಾಸ್ತಿ ಮೆತ್ತಗಿರೋದು ಬೇಡ. ನೋಡೋಣ ಮುದ್ದೆ ಆಗಿದೆ ಅಂತ. ಹ್ಞೂ ಈ ಥರ ಆಗಿದೆ ಮುದ್ದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ತೆಳ್ಳಗೂ ಇದೆ. ಇದನ್ನೇ ಸ್ಟವ್ ಮೇಲೆ ನಾವು ಸ್ವಲ್ಪ ಕೈ ಆಡ್ಸೋಣ. ಈ ಥರ ತಳ ಬಿಡಬೇಕು ಮುದ್ದೆ, ಆವಾಗ ತುಂಬ ಚೆನ್ನಾಗಿ ಬಂದಿದೆ ಅಂತ. ಬನ್ನಿ ಮುದ್ದೆ ಬೌಲಲ್ಲಿ ಕಟ್ಟೋಣ. ಮುದ್ದೆ ಕಟ್ಟಕ್ಕೆ ಬರ್ದಿಲ್ದರು ಈ ಥರ ಬೌಲಲ್ಲಿ ಕಟ್ತಾರೆ. ಏನೋ ಹಿಂಗೆ ಒಂಥರಪ್ಪ ನೋಡಿ, ಈ ಥರ ಆಯಿತು, ಚೆನ್ನಾಗಿ ಬಂತಲ್ಲ ನೋಡಿ. ಮುದ್ದೆ ರೆಡಿ ಆಯ್ತು. ಇವಾಗ ಮುದ್ದೆ ಉಪ್ಸಾರು ರೆಡಿ. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಮುದ್ದೆ. ಇದಕ್ಕೆ ನೋಡಿ ಸ್ವಲ್ಪ ನೀರು ಹಾಕೊಳ್ಳೋಣ. ಖಾರ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಬಾಯಲ್ಲಿ ಏನನ್ಕೋ ಮಟನ್ ಸಾರು ಚಿಕನ್ ಸಾರಿಗೆಲ್ಲ ನಮಗೆ ಬಾಯಲ್ಲಿ ನೀರಲ್ಲಿ, ಈ ಉಪ್ಸಾರು ಮುದ್ದೆಗಂದರೆ ಬಾಯಲ್ಲಿ ನೀರು ಬರುತ್ತೆ. ಬೆಳ್ಳುಳ್ಳಿದು ಇದಕ್ಕೆ ಕಾಳು ಸ್ವಲ್ಪ, ನಿಂಬೆಹಣ್ಣು ತೊಗೊಂಡ್ಬರ್ತೀನಿ. ಸ್ವಲ್ಪ ಖಾರದು ಹುಳಿ, ನಿಂಬೆಹಣ್ಣು ಈ ಥರ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನ್ನ ಮುದ್ದೆ ಸುಟ್ಟು ಮೆಣಸಿನ್ಕಾಯಿ ಉಪ್ಸಾರು ಚೆನ್ನಾಗಿದ್ದರೆ ತಿಂದು ಕಮೆಂಟ್ಸ್ ಹಾಕಿ. ಮುದ್ದೆ ಉಪ್ಸಾರು ಕಾಳು ನೋಡ್ದಲ್ಲ, ತಗ್ರಿಕಾಯಿ ಉಪ್ಸಾರು ಚೆನ್ನಾಗಿ ಕಮೆಂಟ್ಸ್ ಹಾಕಿ. ಓಕೆ, ಬಾಯ್. ಉಪ್ಸಾರು ಮುದ್ದೆ ರೆಡಿ ಆಯಿತು ನೋಡಿ. ಸ್ವಲ್ಪ ಟೇಸ್ಟ್ ನೋಡೋಣ.
ತುಂಬ ಚೆನ್ನಾಗಿದೆ. ಈ ಚಳಿಗೆ ಮಳೆಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿಂಬೆಹಣ್ಣು ಹಿಂಡಿರೋದಕ್ಕಂತೂ ತುಂಬ ಟೇಸ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಸಖತ್ತಾಗೈತೆ. ಬನ್ನಿ ಹೇಗೆ ಮಾಡೋದು ಒಂದ್ಸಲ ನೋಡ್ಕೊಂಡು ಬರೋಣ.